ಅಲ್ಲ ಇದು ನಮಗೆ ಬೇಕು ಇದು ಸಮಾಜಕ್ಕೆ ಕಂತ ಕೈಗಲ್ಲಿರುವುದು ಒಂದು ಹಾಸ್ಪಿಟಲಲ್ಲಿ ಈಗಿರುವುದ ಡಾಕ್ಟರ್ ಅವರು ಮೇಡಮ್ ಅವರು ಡಾಕ್ಟ್ರಾ ನೀವು ಸೆಕ್ಯೂರಿಟಿ ಅಲ್ಲ ನೋಡ್ಲಿಕ್ಕಿಲ್ವಾ ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರೀತೀರಿ ಡಿಸ್ಕೌಂಟ್ ಗೆಲ್ಲಿದ್ರೆ ಅದಕ್ಕೆ ಮಾತಾಡ್ಲಿಕ್ಕೆ ಜನ ಇಲ್ಲ ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ ಈಗ ಗೊತ್ತಾಯ್ತು ಇದು ಡಾಕ್ಟ್ರು ಕುಡಿದು ಬಿದ್ದು ಬರ್ಬಹುದು ಇಲ್ಲಿ ಕರೆಸಿ ಇಲ್ಲದ ನಾವು ಪೊಲೀಸ್ ಫೋನ್ ಮಾಡ್ಬೇಕಾ ನನ್ಗೆ ಅದು ಯಾರದು ಡಾಕ್ಟರ್ ಯಾರು ನಮಗೆ ಗೊತ್ತಿಲ್ಲ ಯಾರದು ಸೆಕ್ಯೂರಿಟಿ ನಿಮಗೆ ಗೊತ್ತುಂಟು ಅವರು ಯಾರದು ಯಾರು ಡಾಕ್ಟ್ರಾ ಪಿ ಜಿ ಆ ಡಾಕ್ಟ್ರಾ ಹಾಂ ಸ್ಟೂಡೆಂಟ್ ಇಲ್ಲಿ ಇಲ್ಲಿ ಡ್ಯೂಟಿಯಲ್ಲಿ ಇರುದಾ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಇಲ್ಲಿ ಡ್ಯೂಟಿಯಲ್ಲಿ ಅವರು ಹಾ ಹೌದಾ ಹೇಳಿ ನೀವು ನೀವೆಲ್ಲ ಇರೋದು ಹಾಗೆ ಒಟ್ಟಾರೆ ಬರ್ಬೋದಾ ಒಟ್ಟಾರೆ ಬರ್ಬೋದಾ ನೀ ಡಾಕ್ಟ್ರಾ ಏನು ಹೆಸರು ಏನು ನಿಮ್ಮದು ಹಾಂ ಹೆಸರು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿ ಐ ಸಿ ಐಸಿಒಲಿಗೆ ಅದು ಇಲ್ಲಿ ಒಂದು ಪೇಶೆಂಟ್ ಬಂದರೆ ಅದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ ಒಂದು ರೂಪಾಯಿ ರಾತ್ರಿ ಹೊತ್ತು ಬನ್ನಿ ಬನ್ನಿ ನೋಡಿ ಎಲ್ಲಿ ಕುಡಿದು ಕೆಳಗೆ ಬಿದ್ದು ಕೆಸರಿದ್ದಾರೆ ಸಿ ರೂಮ್ ನೋಡಿ ಸಿ ರೂಮ್ ಸೆಕ್ಯೂರಿಟಿ ಏಜ್ ಇದು ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ ಕುಡಿದು ಫುಲ್ ಟೈಟ್ ಆಗಿ ನೋಡಿ ಇದು ಡಾಕ್ಟರ್ ಹಲೋ ಹಲೋ ಬೈ ನೀವು ಡಾಕ್ಟರಾ ಡಾಕ್ಟ್ರಾ ಎಲ್ಲಿದು ಎಲ್ಲಿದ್ದು ಡಾಕ್ಟ್ರು ಎ ಜೆ ಎಲ್ಲ ಎಲ್ಲಿ ಹೆಸರಂತೆ ಹಾಸ್ಪಿಟಲ್ ನೀವು ಡಾಕ್ಟ್ರ್ ಇದು ಹೆಸರು ನೋಡಿ ಕೆಸರು ಇಡೀ ಫುಲ್ ಕುಡಿದು ಬಂದಿದ್ದಾರೆ ಎಜೆ ಹಾಸ್ಪಿಟಲ್ ಇದು ನೋಡಿ ಮಂಗಳೂರು ಎ ಜೆ ಹಾಸ್ಪಿಟಲ್ ನೋಡಿ ಅವರು ಡಾಕ್ಟರ್ ಫುಲ್ ಕುಡಿದು ಐಸಿ ರೂಮ್ ಅಲ್ಲಿ ಪೇಷಂಟ್ ಇರುವಾಗ ಐಸಿ ರೂಮ್ ಅಲ್ಲಿ ಇದ್ದಾರೆ ಒಂದು ಬಡವರದೊಂದು ಪೇಷೆಂಟ್ ಒಂದು ಡಿಸ್ಕೌಂಟ್ ಹೇಳಿದರೆ ಇಲ್ಲಿ ಯಾರು ಇಲ್ಲ ಮಾತನಾಡಲಿಕ್ಕೆ